ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಬಂಗಾರಪೇಟೆ kochimu ಕ್ಷೇತ್ರ ವಿಂಗಡಣೆಯು ಸೂಕ್ತವಾಗಿ ನಡೆಯುತ್ತಿದ್ದು, ಕೆಲವರು ಹುತ್ತೂರು ಹೋಬಳಿಯನ್ನು ಬಂಗಾರಪೇಟೆಗೆ ಸೇರಿಸಲು ಹುನ್ನಾರ ನಡೆಸುತ್ತಿದ್ದಾರೆ. ಅದಕ್ಕೆ ನಾವುಗಳು ಆಸ್ಪದ ಕೊಡುವುದಿಲ್ಲ. ಅಕಸ್ಮಾತ್ ಮತ್ತೊಮ್ಮೆ ವಿಂಗಡಣೆಯಾದರೆ ಕಾನೂನು ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಮಾಜಿ ಡೇರಿ ಅಧ್ಯಕ್ಷ ವಿ ಮಾರ್ಕಂಡೇಯಗೌಡರವರು ತಿಳಿಸಿದರು.
ಬಂಗಾರಪೇಟೆ ಪಟ್ಟಣದ ಕೆಂಪೇಗೌಡ ಭವನದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿ, ಕೋಲಾರ ಜಿಲ್ಲೆಯ ಹನ್ನೊಂದು ಕ್ಷೇತ್ರಗಳಿಗೆ ಕ್ಷೇತ್ರ ವಿಂಗಡಣೆ ಮಾಡಬೇಕೆಂಬ ಸರ್ಕಾರದ ಆದೇಶದಂತೆ ವಿಂಗಡಣೆ ಮಾಡಿದ್ದು, ಬಂಗಾರಪೇಟೆ ತಾಲ್ಲೂಕಿನಲ್ಲಿ ಒಟ್ಟು ನೂರ ಇಪ್ಪತ್ನಾಲ್ಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಒಳಪಡುತ್ತಿತ್ತು. ಸರ್ಕಾರದ ಆದೇಶದಂತೆ ಸರಿಯಾದ ರೀತಿಯಲ್ಲಿ ಈಗ ಎರಡೂ ತಾಲೂಕುಗಳನ್ನು ಬೇರೆ ಬೇರೆ ಕ್ಷೇತ್ರಗಳನ್ನಾಗಿ ವಿಂಗಡಣೆ ಮಾಡಿ, ಬಂಗಾರಪೇಟೆ ತಾಲ್ಲೂಕಿಗೆ ಅರವತ್ತೆರಡು ಸಂಘಗಳು ಮತ್ತು ಕೆಜಿಎಫ್ ತಾಲ್ಲೂಕಿಗೆ ಅರವತ್ತೆರಡು ಸಂಘಗಳನ್ನು ಸಮನಾಗಿ ಹಂಚಿಕೆ ಮಾಡಿದ್ದಾರೆ. ಈ ಹಂಚಿಕೆಯಿಂದ ತಾಲ್ಲೂಕಿನಲ್ಲಿ ಯಾರಾದರೊಬ್ಬರು ಒಕ್ಕೂಟಕ್ಕೆ ನೇಮಕ ಆಗಿ ಹೋಗುವುದಕ್ಕೆ ಅವಕಾಶ ಸಿಕ್ಕಿದಂತಾಗಿದೆ. ಆದರೆ ಈಗ ಕೆಲವು ಕಾಣದ ಕೈಗಳು ವಡಗೂರು ಹರೀಶ್ರನ್ನು ಅಭ್ಯರ್ಥಿಯನ್ನಾಗಿ ಮಾಡುವ ಉದ್ದೇಶದಿಂದ ಕೋಲಾರ ತಾಲ್ಲೂಕಿನ ಹುತ್ತೂರು ಹೋಬಳಿಯನ್ನು ಬಂಗಾರಪೇಟೆ ತಾಲ್ಲೂಕಿಗೆ ಸೇರಿಸಲು ಹುನ್ನಾರ ನಡೆಸುತ್ತಿದ್ದಾರೆ. ಆದ್ದರಿಂದ ಈಗ ಆಗಿರುವಂತಹ ಕ್ಷೇತ್ರ ವಿಂಗಡಣೆಯನ್ನು ಬದಲಾಯಿಸಲು ಮುಂದಾದರೆ ಕಾನೂನು ಹೋರಾಟಕ್ಕೆ ಮುಂದಾಗುತ್ತೇವೆ ಎಂಬ ಎಚ್ಚರಿಕೆಯನ್ನು ನೀಡಿದರು. ವರದಿ ವಿ. ಶಿವಾರೆಡ್ಡಿ, ಬಂಗಾರಪೇಟೆ.
ಪೇಟೆ ತಾಲೂಕು ಮೊದಲು ಈ ಹಿಂದೆಯಿಂದ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ, ಕೋಲಾರ ಬೇರೆ ಚಿಕ್ಕಬಳ್ಳಾಪುರ ಬೇರೆ ಹಾಲು ಒಕ್ಕೂಟ ವಿಭಜನೆ ಆದ ನಂತರ ಕೋಲಾರಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು ವಿಂಗಡಣೆ ಮಾಡಿದ್ದಾರೆ. ಆ ವಿಂಗಡಣೆ ಮಾಡುವಂಥ ಸಂದರ್ಭದಲ್ಲಿ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಈ ಹಿಂದೆ ಏನು ಎರಡೂ ಸೇರಿ ಒಂದು ಕ್ಷೇತ್ರ ಇತ್ತು, ಆ ಕ್ಷೇತ್ರನ ಈಗ ಎರಡು ಕ್ಷೇತ್ರವಾಗಿ ಬಂಗಾರಪೇಟೆ ಬೇರೆ ಕೆ ಜಿ ಎಫ್ ಬೇರೆ ಎರಡು ಕ್ಷೇತ್ರವಾಗಿ ವಿಂಗಡಣೆ ಮಾಡಿದ್ದಾರೆ. ವಿಂಗಡಣೆ ಮಾಡಿದಾಗ ಈ ಈ ಹಿಂದೆ ಏನು ಇತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಅದನ್ನು ಸರಿ ಸಮಾನವಾಗಿ ಹಂಚಿಕೊಂಡು ಅರವತ್ತು ಅರವತ್ತೊಂದು ಸೊಸೈಟಿಗಳನ್ನು ಹಂಚಿಕೊಂಡು ಎರಡು ಭಾಗವಾಗಿ ವಿಂಗಡಣೆ ಮಾಡಿ ಮಾಡಿರೋದು ಎಲ್ರಿಗೂ ಸ್ವಾಗತಾರ್ಹ. ಎಲ್ಲರೂ ಅದಕ್ಕೆ ಒಪ್ಪಿಗೆ ಇದು ಇದೆ. ಯಾಕಂತೇಳಿದ್ರೆ ಈ ಹಿಂದೆ ನಮ್ಮ ಕ್ಷೇತ್ರ ಇತ್ತು, ಬಂಗಾರಪೇಟೆಯವರು ಯಾರೂ ಆಗ್ತಾ ಇರಲಿಲ್ಲ. ನಮ್ಮ ಜಯಸಿಂಹ ಕೃಷ್ಣಪ್ಪನವರು ಮೊದಲಿಂದಲೂ ಇದ್ದರು, ಅವರ ಒಂದು ಕೊಡುಗೆ ಇತ್ತು, ಅವ್ರು ಆಗ್ತಾಯಿದ್ರು. ಈಗ ಬಂಗಾರಪೇಟೆ ಬದಲಾವಣೆ ಆದಮೇಲೆ ಬಂಗಾರಪೇಟೆ ಯಾರಿಗೋ ಒಬ್ರಿಗೆ ಅವಕಾಶ ಸಿಗ್ತದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸ್ವಾಗತ ಇದೆ. ಈಗ ವಿಂಗಡಣೆ ಆಗಿರೋದು ಸರಿ ಇದೆ. ಈಗ ಮತ್ತೆ ನಮಗೆ ತ ಈಗ ಎರಡು ದಿವಸದಿಂದ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ, ಹುತ್ತೂರು ಹೋಬಳಿಯನ್ನು ಬಂಗಾರಪೇಟೆಗೆ ಸೇರಿಸಬೇಕು, ಅಲ್ಲಿರ್ತಕ್ಕಂಥ ಒಂದು ಎರಡು ಪಂಚಾಯತಿಗಳನ್ನು ಈ ಕಡೆ ಸೇರಿಸಿ ಹುತ್ತೂರು ಹೋಬಳಿಯಲ್ಲಿರ್ತಕ್ಕಂಥ ನಾಯಕರನ್ನು ಮತ್ತೆ ಬಂಗಾರಪೇಟೆಯಲ್ಲಿ ಆಯ್ಕೆ ಮಾಡೋ ಚುನಾವಣೆಗೆ ನಿಲ್ಲಿ ಸ್ಪರ್ಧೆ ಮಾಡಿಸ್ಬೇಕು ಅನ್ನೋ ಒಂದು ಕಾರಣ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅದು ಹುತ್ತೂರು ಹೋಬಳಿ ಕಾಲು ಕೋಲಾರ ತಾಲೂಕು ಸೇರಿರ್ತಕ್ಕಂಥದ್ದು. ಬಂಗಾರಪೇಟೆ ಕ್ಷೇತ್ರ ಇರ್ಬೋದು, ಆದ್ರೂ ಕೋಲಾರ ತಾಲೂಕು ಸೇರ್ತಕ್ಕಂಥದ್ದು. ಅದರಿಂದ ಅದನ್ನು ಈ ಕಡೆ ಸೇರೋದು ನಮ್ಗೆ ಯಾರಿಗೂ ಸಮಾಧಾನ ಇಲ್ಲ. ಯಾಕೆಂತ ಹೇಳಿದ್ರೆ ಹುತ್ತೂರು ಹೋಬಳಿಯಲ್ಲಿ ಕೋಲಾರಿಂದ ಈ ಹಿಂದೆ ಇನ್ನೂ ಅವ್ರು ಸುಮಾರು ಸಾಕ ಸಾಕಷ್ಟು ಸಂಘಗಳನ್ನು ಮಾಡಿದ್ದಾರೆ, ಅಲ್ಲೇ ಸ್ಪರ್ಧೆ ಮಾಡ್ಬೋದು. ಅವ್ರು ಬಂದು ಇಲ್ಲಿ ಸ್ಪರ್ಧೆ ಮಾಡೋಕ್ಕಂಥ ಅವಕಾಶ ಇಲ್ಲ. ಇಲ್ಲಿ ಯಾರೋ ಬಂಗಾರಪೇಟೆಯವ್ರಿಗೂ ಯಾರೋ ನಮ್ಮ ಪಕ್ಷ ಭೇದ ಅದು ಏನೂ ಬೇಕಾಗಿಲ್ಲ, ಯಾರೋ ಒಬ್ಬರು ಪ ಬಂಗಾರಪೇಟೆಯವ್ರಿಗೆ ಅವಕಾಶ ಸಿಗ್ತದೆ ಅನ್ನೋದೊಂದು ನಮ್ಗೆ ಸಂತೋಷ ಇದೆ. ಅದರಿಂದ ಸ್ಥಳೀಯರಿಗೆ, ಬಂಗಾರಪೇಟೆ ಸ್ಥಳೀಯರಿಗೆ ಇದುವರೆಗೂ ಅವಕಾಶ ಸಿಕ್ಕಿಲ್ಲ, ಇವಕ್ಕೊಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಬಂಗಾರಪೇಟೆಯವ್ರಿಗೆ ಅವಕಾಶ ಸಿಕ್ಕಲಿ. ಪುತ್ತೂರು ಹೋಬಳಿನ ನಮ್ಮ ಬಂಗಾರಪೇಟೆಗೆ ಸೇರಿಸೋದು ಬೇಡ. ಪುತ್ತೂರು ಹೋಬಳಿನ ಕೋಲಾರ ಏನು ಕೇವಲ ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟರ್ ಅಷ್ಟು ದೂರನೇ ಇರೋದು, ಕೆ ಎಮ್ ಎಫ್ಗೂ ಇನ್ನೂ ಹತ್ರನೇ ಇದೆ. ಅದರಿಂದ ಅದು ಕೋಲಾರ್ಗೆ ಇರಲಿ, ನಮ್ಮ ಬಂಗಾರಪೇಟೆಗೆ ಸೇರೋದು ಬೇಡ. ಬಂಗಾರಪೇಟೆಯಲ್ಲಿ ಈಗ ಏನು ಇದೆಯಾ ಅದು ನಮ್ಮ ಸಮಂಜಸವಾಗಿದೆ. ಆ ಥರ ಏನಾದರೂ ಹುತ್ತೂರು ಹೋಬಳಿ ಇಲ್ಲಿಗೆ ಸೇರ್ಪಡೆ ಆದಲ್ಲಿ ನಾವು ಕಾನೂನು ರೀತಿಯಾಗಿ ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತರೋದಕ್ಕೆ ನಾವೆಲ್ಲ ಸೇರಿ ಎಲ್ಲ ಅಧ್ಯಕ್ಷರುಗಳು, ಇನ್ನೂ ಕೆಲವು ಅಧ್ಯಕ್ಷರು ಬರಬೇಕಾಗಿತ್ತು, ಅರ್ಜೆಂಟಾಗಿ ಕರೆದಿದ್ದಕ್ಕೆ ಬಂದು ನಾವು ಹೇಳ್ತಾ ಇದ್ದೀವಿ. ಅದರಿಂದ ಇದು ಹುತ್ತೂರು ಹೋಬಳಿ ನಮ್ಗೆ ಬೇಡ, ಬಂಗಾರಪೇಟೆ ಕ್ಷೇತ್ರ ಅವಕಾಶ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಪತ್ರಿಕಾ ಹೇಳಿಕೆಯನ್ನು ಮಾಡಿದ್ದೀವಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.